ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ, my YouTube channel. ಇವತ್ತು ಬೆಳಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, sunday ಆಗಿತ್ತು. ಸೊ ಮನೇಲಿ ಇವತ್ತು ಇರುಮುಡಿ ಪೂಜೆ ಇತ್ತು, ಹಾಗಾಗಿ ರೆಡಿಯಾಗಿದ್ವಿ, ಹೋಗಬೇಕಾಗಿತ್ತು. ಸೊ ನಮ್ಮ ಮನೆಯವ್ರು ಇವಾಗ ಊರಿಗೆ ಹೋಗಿದ್ರು ಪಾದ ಪೂಜೆ ಮಾಡಿಸ್ಕೊಳ್ಳೋದಕ್ಕೆ. ನಿನ್ನೆ ಇದು ಶನಿವಾರನೇ ಹೋಗಿದ್ರು, ನಾವಿವತ್ತು ಭಾನುವಾರ ಹೊರಟಿರೋದು. ಅವರು ನೈಟ್ ಊರಲ್ಲೇ ಇದ್ಬಿಟ್ಟು ಬೆಳಗ್ಗೆ ಪೂಜೆ ಮುಗಿಸ್ಕೊಂಡು ಡೈರೆಕ್ಟ್ ಇವಾಗ ಸುಂಕದ ಕಟ್ಟೆಗೆ ಬರ್ತಾರೆ. ಸುಂಕದ ಕಟ್ಟೆನಲ್ಲಿ ಇದು ಪೂಜೆ ನಡೀತಾ ಇರೋದು. ಇವಾಗ ನಾವು ಕೂಡ ಮಕ್ಕಳನ್ನ ಕರ್ಕೊಂಡು ಅಲ್ಲಿಗೆ ಹೋಗಬೇಕಾಗಿದೆ. ಇನ್ನು ನಮ್ಮ ಮನೆ ಹತ್ರನೇ ಆಟೋ ಡ್ರೈವರ್ ಇದ್ದರು, ಆಟೋದ ಅಣ್ಣ ನಮಗೆ ಪರಿಚಯ ಆಗಿದ್ದರು. ಅವ್ರಿಗೆ ಹೇಳಿದ್ದೆ ಆಟೋ ಕರ್ಕೊಂಡೋಗಿ ಈ ಥರ ಬರಬೇಕು ಅಂತ ಹೇಳಿ. ಆಯಿತು ಅಂತ ಹೇಳಿ ಅವರು ಒಪ್ಕೊಂಡಿದ್ರು. ಹಾಗಾಗಿ ಇವಾಗ ಬಂದಿದ್ದೀವಿ. ಇನ್ನೇನು ಗೊರಗುಂಟೆಪಾಳ್ಯ ಬಂದಿದ್ದೀವಿ, ಹತ್ತತ್ರ ಸಿಗ್ನಲ್ ಇತ್ತು ಅಲ್ಲಿ. ಸೊ ಹಾಗಾಗಿ ಅಲ್ಲಿ ನಿಲ್ಲಿಸಿದ್ರು. ನಾನೊಂದು ಹಾಗೆ ವೀಡಿಯೋ ಮಾಡ್ಕೊಂಡೆ. ಇನ್ನು ಮಕ್ಕಳು ಕೂಡ ಆಟ ಆಡ್ಕೊಂಡಿದ್ರು. ನಾವು ಪೂಜೆ ಸ್ಟಾರ್ಟ್ ಆಗಿಲ್ಲ, ಇನ್ನೇನು ಮುಗಿಯೋ ಸ್ಟೇಜಿಗೆ ಬಂದಿತ್ತು, ಅದರಲ್ಲಿ ನಾವು ಹೋಗಿದ್ವಿ. ನಮ್ಮ ಮನೆಯವರು ಅಷ್ಟರಲ್ಲಿ ಬಂದಿದ್ದರು. ಇನ್ನೇನು ಇವ್ರದ್ದೇ ಲಾಸ್ಟ್ ಪೂಜೆ ಆಗಿತ್ತು, ಒಂದಿಬ್ಬರು ಮೂವರು ಉಳ್ಕೊಂಡಿದ್ರು ಹಿರಿಮುಡಿ ಕಟ್ಟೋರು. ಅಷ್ಟು ಜನದಲ್ಲಿ ಬಂದಿದ್ವಿ ಇವಾಗ. ಸೊ ಇವಾಗ ಅವ್ರ ಚಿಕ್ಕಪ್ಪನ ಮಗನೂ ಕೂಡ ಹಾಕಿಸ್ಕೊಂಡಿದ್ರು. ಇನ್ನು ಜೊತೆಯಲ್ಲಿ ನಮ್ಮ ಮಾವನ ಕರ್ಕೊಂಬಂದಿದ್ರು. ಇವರೆಲ್ಲ ಅವ್ರ ಚಿಕ್ಕಮ್ಮ ಮತ್ತು ಚಿಕ್ಕಮ್ಮನ ಸೊಸೆದಿರಿಬ್ಬರು, ಅವರು ಮಾಲೆ ಹಾಕಿಸ್ಕೊಂಡಿದ್ರು. ಇವರು ಚಿಕ್ಕಮ್ಮನ ಮಗ ಅವರು. ಇನ್ನೇ ಬಂದಿದ್ದೀವಿ, ಮಕ್ಕಳೆಲ್ಲ ಬಂದಿದ್ದರು. ಅವ್ರ ಪಾಪನ ಮಾತಾಡಿಸ್ಕೊಳ್ತಾಯಿದ್ರು. ಅಪರೂಪಕ್ಕೆ ಬಂದಿದ್ರಲ್ಲ, ಇದೇ ಫಸ್ಟ್ ಟೈಮ್ ಅವ್ರು ನೋಡ್ತಾ ಇರೋದು. ಫೋನಲ್ಲೆಲ್ಲ ನೋಡಿದರು, ಡೈರೆಕ್ಟ್ ಏನು ನೋಡಿರಲಿಲ್ಲ. ಹಾಗಾಗಿ ಎಲ್ಲರೂ ಮಾತಾಡಿಸ್ತಾಯಿದ್ರು ಪಾಪನ. ಅವನು ನೋಡ್ತಾ ಇದ್ದ ಯಾರೆಲ್ಲ ಜನಗಳು ಈ ಥರ ಬಂದಿರೋದು ಅಂತ. ಹೊಸ್ತಲ್ವ ಮಕ್ಕಳು, ಗೊತ್ತಾಗಲ್ಲ, ಹಾಗಾಗಿ ಎಲ್ಲೋ ಬಂದಿದ್ದೀನಿ ಅಂತ ಅವನು ಎಲ್ಲ ನೋಡ್ತಾ ಇದ್ದ. ಆದರೂ ಅಳ್ತಾನೂ ಇದ್ದ. ಊಟ ಮಾಡಿಸ್ಕೊಂಬಂದಿದ್ದೆ, ಮತ್ತು ಹೊಟ್ಟೆ ಹಶ್ವಾಗಿತ್ತು ಅವನಿಗೆ. ಸ್ವಲ್ಪ ಸ್ವಲ್ಪ ಕಾಟ ಕೊಡ್ತಾಯಿದ್ದ. ನಾನು ಹಾಗೆ ಏನಾರ ತಿನ್ನಿಸ್ಕೊಂಡೆ ತಿನ್ನಿಸ್ಕೊಂಡೆ ಹಾಗೆ ರೆಡಿಯಾಗಿದೆ. ಇನ್ನು ಪೂಜೆ ಕೂಡ ಕೂತ್ಕೋಬೇಕಾಗಿತ್ತು. ನಮ್ಮ ಮನೆಯವ್ರು ಇವಾಗ ಕೂತ್ಕೋಬೇಕು. ಎಲ್ಲರದು ಮುಗ್ದಿತ್ತು, ಲಾಸ್ಟಲ್ಲಿ ಇವ್ರದ್ದೇನೆ. ಸೊ ಇವಾಗೆಲ್ಲ ರೆಡಿ ಆಗ್ತಾಯಿತ್ತು, ಒಬ್ಬೊಬ್ರದ್ದೇ ಆಗಿತ್ತು. ಇನ್ನು ನಮ್ಮ ಮನೆಯವ್ರು ಕೂರಿಸ್ತಾಯಿದ್ರು. ನಾವು ಕೂಡ ಇವಾಗ ತುಪ್ಪದ ಕಾಯಿ ಹಾಕಿಸ್ಬೇಕಲ್ಲ, ಹಾಗಾಗಿ ಅಲ್ಲೇ ಅವರು ಸುತ್ತನೇ ನಿಂತ್ಕೊಂಡಿದ್ವಿ. ಇನ್ನು ಫಸ್ಟು ಇಲ್ಲಿ ಬಂದಿರೋಂಥವ್ರು ಸ್ವಲ್ಪ ಜನ ಹರಕೆ ಮಾಡ್ಕೊಂಡಿರ್ತಾರಲ್ಲ, ಅವರು ಕೆಲವೊಂದು ಜನ ಸಿಕ್ಕಿರಲ್ಲ, ಹಾಗಾಗಿ ಯಾರಿಗಾದರೂ ಹಾಕ್ಬೋದು ಅಂತ ಹೇಳಿ ನಮ್ಮ ಮನೆಯವ್ರಿಗೂ ಕೂಡ ಹಾಕ್ತಾವ್ರೆ. ಇನ್ನು ಅವರಾದಮೇಲೆ ನಾವು ಹಾಕ್ಕೊತಾ ಇದ್ದೀವಿ. ಈಗ ನಾವು ತುಪ್ಪದ ಕಾಯಿ ಹಾಕಿಸ್ಬೇಕಾಗಿದೆ. ಮೊದಲು ಈಗ ನಮ್ಮ ಮನೆಯವರು ತುಪ್ಪದ ಕಾಯಿ ಹಾಕೋದಕ್ಕೆ ರೆಡಿ ಮಾಡಿಕೊಡ್ತಾರೆ. ಅವರು ಮೂರು ಮೂರು ಸರಿ ಈ ಥರ ತುಪ್ಪ ಹಾಕ್ಬಿಟ್ಟು ಒಳಗಡೆ 3 ಸರಿ ಅಕ್ಕಿ ಹಾಕಿಸ್ತಾರೆ, 2 ಸರಿನ. ಸೊ ಇದಾದಮೇಲೆ ಮತ್ತು ಬೇರೆಯವ್ರ ಕೈಲಿ ನಮಗೆ ಸಂಬಂಧಿಕರು ಯಾರು ಇರ್ತಾರೋ ಹಾಕಬೇಕು ಅಂದ್ಕೊಂಡಿರೋರು ಅವ್ರ ಹತ್ರನೇ 101 ರೂಪಾಯಿ ಅಥವಾ 150 ರೂಪಾಯಿ ಈ ಥರ ಇಟ್ಬಿಟ್ಟು ಕಾಣಿಕೆ ಇಟ್ಬಿಟ್ಟು ಹಾಕಿಸ್ತಾರೆ.
ಸೊ ನನಗಿದು ಎರಡನೇ ಟೈಮು, ನಾನೇನು ನೋಡ್ಕೊಂಡಿರಲಿಲ್ಲ. ನಾನು 3 ಟೈಮು ಮಲೆ ಹಾಕಿಸ್ಕೊಂಡಿದ್ರು ನಮ್ಮ ಮನೇಲಿ. ಸೊ ನಾನು 3 ಟೈಮು ಹೋಗೋಕ್ಕಾಗಿರಲಿಲ್ಲ. ಸೊ ಇದು ಎರಡನೇ ಟೈಮ್ ಹೋಗಿದ್ದೆ. ಮೊದಲೊಂದು ಸರಿ ಹೋಗಿದ್ದೆ, ಸೊ ನೆನಪಿರಲಿಲ್ಲ, ಹಾಗಾಗಿ ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತಾಗಿರಲಿಲ್ಲ ಅಷ್ಟು. ಸೊ ಈ ತಳಮಳ ಆಗ್ತಾಯಿತ್ತು, ಯಾವ ಥರ ಮಾಡೋದು ಏನಂತ ಹೇಳಿ. ಅಲ್ಲೆಲ್ಲ ಹೇಳ್ಕೊಡ್ತಾಯಿದ್ರು, ಈ ಥರ ನೋಡಿಕೊಂಡೆ ಒಂದು ಸರಿ. ಆದ್ರೂ ಪಾಪು ಬೇರೆ ಇದ್ನಲ್ವ, ಹಾಗಾಗಿ ಯಾವ ರೀತಿ ಮಾಡಬೇಕಂತ ನನಗೆ ಗೊತ್ತಾಗ್ತಿರ್ಲಿಲ್ಲ. ಸೊ ಇನ್ನು ನಮ್ಮ ಮನೆಯವ್ರದ್ದು ಆಯಿತು, ಬ್ಯಾಗಲ್ಲೆಲ್ಲ ರೆಡಿ ಮಾಡ್ಕೊತಿದ್ರು ಈ ಥರ. ಅವ್ರಿಗೇನೇನು ಪೂಜೆ ಸಾಮಾನು ಬೇಕಾಗುತ್ತೋ ಅದನ್ನೆಲ್ಲ ಇಡ್ತಾ ಇದ್ದಾರೆ ಇವಾಗ. ಇನ್ನು ಅದಾದಮೇಲೆ ಆ ಕಡೆ ಪ್ರಸಾದ ಕೂಡ ಎಲ್ಲ ರೆಡಿಯಾಗಿತ್ತು, ಎಲ್ಲ ತಿನ್ಕೊತಾ ಇದ್ರು. ಒಂದು ಚಿಕ್ಕ ಗಣಪತಿ ದೇವಸ್ಥಾನ, ಇದ್ರ ಮುಂದ್ಗಡೆನೇ ಎಲ್ಲ ರೆಡಿ ಮಾಡ್ಕೊಂಡಿದ್ರು, ಒಳಗಡೆ ಆಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ರೆಡಿ ಮಾಡ್ಕೊಂಡಿದ್ದಾರೆ. ಊರಲ್ಲಿ ಲಾಸ್ಟ್ ಟೈಮ್ ಮಾಡಿದಾಗ ತುಂಬ ಚೆನ್ನಾಗಿ ಮಾಡಿದರು, ಮೆಟ್ಲು ಥರ ಎಲ್ಲ ಮಾಡಿ ಡಿಸೈನ್ ಎಲ್ಲ ಮಾಡಿದರು ತುಂಬ ಚೆನ್ನಾಗಿ. ಇಲ್ಲಿ ಸಿಂಪಲ್ಲಾಗೆ ಮಾಡಿದ್ದಾರೆ, ಯಾಕಂದರೆ ಹೊರಡೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದು ದೇವಸ್ಥಾನ ಅಲ್ಲಿ ಬಾಗಿಲೇನ ಮುಚ್ಚುತ್ತಾರೆ ಅಂತ ಹೇಳಿ ಗೊತ್ತಾಗಿತ್ತು, ಹಾಗಾಗಿ ಬೇಗ ಹೊರಡ್ಬೇಕು ಅಂತ ಹೇಳಿ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ಕೊತಾಯಿದ್ರು. ಹಾಗಾಗಿ ನಮಗೂ ಟೈಮ್ ಇರಲಿಲ್ಲ, ಬೇಗನೆ ಮುಗಿಸ್ಕೋಬೇಕಾಗಿತ್ತು, ನಮ್ಮದೇ ಲಾಸ್ಟ್ ಇತ್ತು. ಹಾಗಾಗಿ ಬೇಗ ಬೇಗ ಮಾಡ್ಕೊಳ್ಳಿ, ಟೈಮ್ ಆಗುತ್ತೆ ಹೊರಡೋದಕ್ಕೆ ಅಂತೇಳಿ ಎಲ್ಲ ಅರ್ಜೆಂಟಲ್ಲಿ ಈಗ ಪೂಜೆ ಮಾಡ್ಕೊತಾಯಿದ್ರು. ಸರಿ ಅಂತೇಳಿ ಅವ್ರದ್ದಾಗಲಿ ಬಿಡಿ ಅಂತೇಳಿ ನಮ್ಮ ಮಾವ ಈ ಕಡೆ ಬಂದರು, ಅವರೇ ಹಾಕ್ತಾಯಿದ್ದಾರೆ ಇವಾಗ. ಇನ್ನು ಫ್ರೆಂಡ್ಸು ಸುನೀಲ್ ಅಣ್ಣ ಅಂತ ಒಬ್ಬರು ಬಂದಿದ್ದರು, ನಮ್ಮ ಮನೆಯವ್ರ ಫ್ರೆಂಡ್ ಅವರು. ಅವ್ರು ತುಂಬ ತುಂಬ ವರ್ಷದಿಂದ ಫ್ರೆಂಡ್ಸ್ ಆಗಿದ್ದಾರೆ, ಏನಕ್ಕಾದರೂ ಹೇಳಿ ಬಂದೇ ಇರ್ತಾರೆ. ಇನ್ನು ಅವ್ರ ಚಿಕ್ಕಮ್ಮನ ಮಗ ಮತ್ತು ಸೊಸೆದಿರು ಮಕ್ಕಳದಿರು ಅವರೆಲ್ಲ ಬಂದಿದ್ದರು. ಅವರು ಅಲ್ಲೇ ಹತ್ರದಲ್ಲೇ ಇರೋದು, ಸುಂಕದಕಟ್ಟೆನಲ್ಲೇ. ಸೊ ಹಾಗಾಗಿ ಅವರು ಅಲ್ಲೇ ಹಾಕಿಸ್ಕೊಂಡಿರೋದು. ಇನ್ನು ನಮ್ಮ ಮನೆಯವರು ಸಲ ಸಲ ಜನವರಿನಲ್ಲಿ ಹಬ್ಬದಲ್ಲೇ ಹಾಕಿಸ್ಕೊಂಡಿರೋರು, ಸಂಕ್ರಾಂತಿ ಹಬ್ಬ ಇರುತ್ತಲ್ಲ ಆವತ್ತೇ ಹೋಗಿರೋರು. ಸೊ ಈ ವರ್ಷ ಲೇಟಾಗಿದೆ ಹೋಗೋದು, ಜೊತೆಗೆ ಯಾರೂ ಸಿಕ್ಕಿಲ್ಲ ಅಂತೇಳಿ ವೇಟ್ ಮಾಡಿದರು. ಹಾಗಾಗಿ ಈ ಸರಿ ಇವಾಗ ಸಿಕ್ಕಿದ್ರು ಇವರು, ಆಗ ಇವಾಗ ಹಾಕಿಸ್ಕೊಂಡಿದ್ದಾರೆ. ಸಲ ಸಲ ಊರಲ್ಲಿ ಮಾಡ್ಕೊತಾಯಿದ್ರು ನಮ್ಮೂರ ಹತ್ರ ಕೆಸೂರಲ್ಲಿ. ಈ ಸರಿ ಇಲ್ಲಿ ಸಿಟಿ ಒಳಗಡೆ ಇರೋದ್ರಿಂದ ಯಾರೂ ಬರೋಕ್ಕಾಗಿಲ್ಲ. ಸೊ ಬರೋಕ್ಕೂ ಅಂದರೆ ಟೈಮ್ಗಳು ಇರೋಲ್ಲ, ಅವ್ರಿಗೆ ಅಡ್ಜಸ್ಟ್ ಆಗೋದಿಲ್ಲ ಅಂಥೇಳಿ ಬಂದಿಲ್ಲ ಯಾರೂ. ನಾವು ಏನು ಕರೆಸ್ಕೊಂಡಿಲ್ಲ, ಲೇಟ್ ಆಗಿಬಿಡುತ್ತೆ, ಇನ್ನೆಲ್ಲ ಹೋಗೋದಕ್ಕೂ ಬರೋದಕ್ಕೂ ತೊಂದರೆ ಆಗುತ್ತೆ. ರಿಲೇಷನವ್ರಿಗೆ ಯಾರಿಗೂ ಹೇಳೋಕ್ಕೆ ಹೋಗಿಲ್ಲ, ಹಾಗಾಗಿ ನಾವೇ ಇಲ್ಲಿರೋರೇ ಮಾಡ್ಕೊತಾ ಇದ್ವಿ. ನಮ್ಮ ಮಾವ ಒಬ್ಬರು ನಮ್ಮ ಮನೆಯವ್ರ ಜೊತೆಗೆ ಕರ್ಕೊಂಬಂದಿದ್ರು ಅಷ್ಟೇ, ಯಾರೂ ಬಂದಿರಲಿಲ್ಲ. ಇನ್ನು ಎಲ್ಲ ಮುಗೀತು. ನಾನು ಕೂಡ ಇವಾಗ ತುಪ್ಪದ ಕಾಯಿ ಹಾಕ್ತಾಯಿದ್ದೀನಿ. ಪಾಪುನ ಎತ್ಕೊಂಡೇ ಇದ್ದೀನಿ. ಪಾಪುಂಗೆ ಹರಕೆ ಮಾಡ್ಕೊಂಡಿದ್ವಿ, ಹರಕೆ ತೀರ್ಸೋದಕ್ಕೋಸ್ಕರ ಇನ್ನು ಪಾಪುನ ಕೂರಿಸ್ಕೊಂಡೆ ಮಾಡಬೇಕಂತೇಳಿ ತುಪ್ಪದ ಕಾಯಿ ಹಾಕಿಸ್ತಾ ಇರೋದು. ಇನ್ನು ಅವನೊಂದು ಕಡೆ ಕೂತ್ಕೊತಾ ಇರಲಿಲ್ಲ, ಅಳ್ತಾ ಇದ್ದ. ಮಕ್ಕಳು ಕೂರಿಸ್ಕೊಂಡು ಈ ಥರ ಮಾಡಬಾರ್ದು, ಗಲಾಟೆ ಮಾಡಬಾರ್ದು ಅಂತೇಳಿ ಇದು ಮಾಡ್ತಿದ್ರು. ಸೊ ಅವನೊಂದು ಕಡೆ ಕೂತ್ಕೊಂತಿರ್ಲಿಲ್ಲ, ಹಾಗಾಗಿ ಸೊ ಆಗ ಪಾಪನೇ ಎತ್ಕೊತಾ ಇದ್ಲು. ಇನ್ನು ಅವಳು ಎದ್ದೊಳಕ್ಕೆ ಇದು ಮಾಡ್ತಾಯಿದ್ದ, ಎತ್ಕೊಳ್ಳಿ ಅಂತ.
ಆವಾಗ ಈಗ ಇದನ್ನ ಮಗಳ ಕೈಗೆ ಕೊಟ್ಟು ಸ್ವಲ್ಪ ಹೊತ್ತು ಇನ್ನು ವೀಡಿಯೋನ ಅಣ್ಣ ಮಾಡ್ತಾಯಿದ್ರು, ಸುನೀಲ್ ಅಣ್ಣ ಅಂತ ನಮ್ಮ ಮನೆಯವ್ರ ಫ್ರೆಂಡ್, ಅವ್ರ ಹತ್ರನೇ ಫೋನ್ ಕೊಟ್ಟಿದ್ದೆ ವೀಡಿಯೋ ಮಾಡಿಕೊಡಿ ಅಂತೇಳಿ. ಸೊ ಅವ್ರಿಗೆ ತುಂಬ thanks ಹೇಳಬೇಕು, ಯಾಕಂದರೆ ಹಿಂದೆಯೇ ನಿಂತ್ಕೊಂಡು ನಮಗೆ ವೀಡಿಯೋ ಮಾಡಿಕೊಟ್ರು. ಅವ್ರು ನೋಡ್ತಾ ಇದ್ದಾರಾ ಇಲ್ವಾ ಗೊತ್ತಿಲ್ಲ, ಹಾಗಾಗಿ. ಸೊ ಇನ್ನು ನಮ್ಮದು ಆಯಿತು, ಇನ್ನು ಇವಾಗ ರೆಡಿ ಆಯಿತು. ಇವಾಗ ಎದ್ದೇಳಿಸಿ ಆ ಕಡೆ ಸೈಡಿಗೆ ಎಲ್ಲ ಜೋಡಿಸ್ತಾರೆ. ಮತ್ತು ಇನ್ನೇನು ಹೋಗ್ಬೇಕನ್ನ ಬಸ್ಸಿಗೆ ಹೋಗ್ಬೇಕನ್ನೋ ಮೂಮೆಂಟಲ್ಲಿ ಎಲ್ಲ ಬಸ್ಸಿನ ಮೇಲೆ ಇಡ್ತಾರೆ. ಇದು ಇರ್ಮುಡಿದು ನೋಡಿ ಈ ರೀತಿ ಜೋಡಿಸ್ಕೊಂಡಿದ್ರು ಒಂದೊಂದಾಗಿಯೇ. ಇನ್ನು ಆ ಕಡೆ ತಿಂಡಿ ಎಲ್ಲ ಖಾಲಿಯಾಗಿತ್ತು, ಎಲ್ಲ ಮುಗಿಸ್ಕೊಂಡಿದ್ರು. ನಮಗೇನು ತಿಂಡಿ ಉಳ್ಕೊಂಡಿಲ್ಲ ತಿನ್ನೋದಕ್ಕೆ. ಇನ್ನು ಹೇಳಿದ್ನಲ್ಲ ಇವ್ರು ಚಿಕ್ಕಮ್ಮನ ಮಕ್ಕಳು ಬಂದಿದ್ದಾರೆ ಅಂತ, ಅವರೇನೋ ಎತ್ತಿಟ್ಕೊಂಡಿದ್ರು, ನಮಗೆ ಸ್ವಲ್ಪ ಕೊಟ್ಟರು. ಇನ್ನು ಬಸ್ಸು ಹೊರಟಿದ್ದಾಯ್ತು, ಇವಾಗ ಅವರು ಹೊರಟಿದ್ದು. ಇದೆಲ್ಲ ರೆಡಿಯಾಗೋ ಅಷ್ಟೊತ್ತಿಗೆ 12 ಗಂಟೆ ಆಗೋಗಿತ್ತು. ಇನ್ನು ಅವ್ರನ್ನ ಕಳಿಸಿ ನಾವು ಕೂಡ ಮನೆಗೆ ಹೋಗಬೇಕು. ಸೊ ಇನ್ನು ಬರೋದು 2 ಡೇಸ್ ಏನಾದರೂ ಆಗುತ್ತೆ, ಹೇಳೋಕ್ಕಾಗಲ್ಲ ಹೋಗಿರೋದು ಯಾವಾಗ ಬರ್ತಾರೆ ಅಂತ, ಯಾಕಂದರೆ ಅಲ್ಲಿ ಪೂಜೆಗಳು ಯಾವ ರೀತಿ ಇರುತ್ತೆ ಏನಂತ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಹೇಗಿದೆ ಅಂತ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you.